ಎಲ್ಲ ಹಾಯ್ ಮಾಡ್ರಿ.
ಆದ್ರೆ ಈ ಊರಲ್ಲಿ ಮಾತ್ರ ಮಳೆ ಇಲ್ಲ ಈ ವರ್ಷ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ದಿನ ಏನಪ್ಪ ಸ್ಪೆಷಲ್ ಅಂತಂದರೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಎಲ್ಲರೂ ಒಟ್ಟಿಗೆ ಸೇರಿದ್ದು ತುಂಬ ದಿನ ಆದಮೇಲೆ. ಹಾಗೆ ಬಂದಮೇಲೆ ಎಲ್ಲಾದರೂ ಹೋಗಬೇಕು ಅಂತ ಅನ್ನಿಸ್ತು. ಅವರಿಗೆ, ನಮ್ಮ ಫ್ರೆಂಡ್ಸ್ಗೆಲ್ಲ ಇಷ್ಟ ಆಗುವಂಥ ಜಾಗ ಅಂದರೆ ನಮ್ಮೂರು ಗುಡ್ಡ. ಹಾಗಾಗಿ ಗುಡ್ಡದ ಹತ್ರ ಹೋಗಿ ಬರೋಣ ಅಂತ ಹೋದ್ವಿ. ಹಾಗೆ ಸ್ವಲ್ಪ ಕಾಫಿ ಮತ್ತು ಪುರಿ, ಖಾರ, ಬಿಸ್ಕೆಟ್ಸು ಎಲ್ಲ ತೊಗೊಂಡೋಗಿದ್ವಿ. ಏನಾದರೂ ಅಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ತಿನ್ಕೊಂಡು ಬರೋಣ ಅಂತ. ತುಂಬ ಚೆನ್ನಾಗಿತ್ತು ಹೋಗಿದ್ದು ಮಾತ್ರ. ತುಂಬ ಬಿಸ್ತಿರ್ಲಿಲ್ಲ. ನಾವು ಹೋಗಿದ್ದು ಒಂದು 4 ಗಂಟೆ ಟೈಮಲ್ಲಿ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಗುಡ್ಡದ ನೆರಳೆಲ್ಲ ಗುಡ್ಡದ ಮುಂದೆ ಇತ್ತು. ಹಾಗಾಗಿ ತುಂಬ ತಂಪಾದ ಗಾಳಿ ಬೇರೆ ಬೀಸ್ತಾ ಇತ್ತು. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು, ಹಾಗೆ ಹಳೇದನ್ನೆಲ್ಲ ಮಾತಾಡಿಕೊಂಡು, ಹಾಗೆ ಈ ವರ್ಷ ಎಲ್ಲ ಏನೇನಾಯಿತು ಅನ್ನೋದನ್ನೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ಇನ್ನೊಂದು 2-3 ದಿನದಲ್ಲಿ ನ್ಯೂ ಇಯರ್ ಬೇರೆ ಇತ್ತು. ಅದಕ್ಕೂ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಹಾಕ್ತಾ ಇದ್ರು. ನಾನಂತೂ ಹೇಳ್ಬಿಟ್ಟೆ, ಈ ವರ್ಷ ಎಲ್ಲಿಗೂ ಬರಲ್ಲ. ಸುಮಾರು ಒಂದು 4-5 ವರ್ಷದಿಂದ ನ್ಯೂ ಇಯರ್ ಅಂತೂ ನಾನು ಮಾಡ್ತಿರೋದು ಮನೆಯಲ್ಲೇ. ಹಾಗಾಗಿ ಮನೆಯಲ್ಲೇ ಇರ್ತೀನಿ, ಅಪ್ಪ ಅಮ್ಮನ ಜೊತೆನೇ ಇರಬೇಕು ಅಂತ ಕೂತ್ಕೊಂಡು ಹೇಳ್ತಾ ಇದ್ದೆ. ಅವರೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ರು. ಹಾಗೆ ಕಾಫಿನ ಮನೆಯಿಂದನೇ ಮಾಡ್ಕೊ ಬಂದಿದ್ವಿ. ಅದೇ ಹೇಳ್ತಾ ಇದ್ದೆ, ಇನ್ನೂ ಸ್ವಲ್ಪ ಹೊತ್ತು ಬೇಗ ಬಂದಿದ್ರೆ ಇಲ್ಲೇ ಕಾಫಿ ಮಾಡ್ಕೊಂಡು ಕುಡಿಬೋದಿತ್ತು, ಹೊರಗಡೆ ಚೆನ್ನಾಗಿರುತ್ತೆ ಅಂತ. ಹೀಗೆ ಎಲ್ಲರೂ ಒಂದ್ ಕಡೆ ಸೇರ್ಕೊಂಡ್ರೆ ಖುಷಿಗಂತೂ ನಗುಗಂತೂ ಅನ್ಲಿಮಿಟೆಡ್ ಅಂತಾನೆ ಹೇಳ್ಬೋದು. ಎಷ್ಟು ಜೋಕ್ಸ್ ಅಂತಂದ್ರೆ ನಕ್ಕು ನಕ್ಕು ಹೊಟ್ಟೆ ನೋವಾಯ್ತು ಅಂತಾನೆ ಹೇಳ್ಬೋದು. ಅಷ್ಟು ಏನೋ ಒಂಥರ ಹ್ಯಾಪಿನೆಸ್ ಓವರ್ಲೋಡ್ ಆಗ್ಬಿಡುತ್ತೆ ಈ ಥರ ಎಲ್ಲ ಸೇರ್ಕೊಂಡಾಗ. ಆದಷ್ಟು ಇಂಥ ಚಿಕ್ಕ ಪುಟ್ಟ ಮೂಮೆಂಟ್ನೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬಿಡ್ಬೇಕು.
ತೆಕ್ಕಳ್ರಿ, ಒಬ್ಬೊಬ್ರೆ ತೆಕ್ಕಳ್ರಿ,
ತೆಗಿಯೋಂಗಿಲ್ಲ. ಓಕೆ, ತೆಗೀರಿ.
ಒಬ್ಬೊಬ್ರೆ ತೆಕ್ಕಳ್ರಿ.
ತಿನ್ನಕ್ಕೂ ಜಿಗುಪ್ಸೆ ಬರ್ಬೇಕು.
ನಿಮ್ಗಳು ವಿಡಿಯೋ ಮಾಡೋ ಇದ್ರಲ್ಲಿ ನೆಮ್ಮದಿಯಾಗಿ ತಿನ್ನಂಗೂ ಇಲ್ಲ.
ಅದೇ
ಇವಳೊಬ್ಳು ಅವಳೆ ಕಣೆ ನಿನ್ ಕ್ಯಾಟಗರಿಗೆ ಸೇರ್ತಾಳೆ. ಅವಳಿಗೂ ಫೋಟೋ ವಿಡಿಯೋಸ್ ಅಂದ್ರೆ ಆಗಲ್ಲ.
ನಮಗೂ ಆಗಲ್ಲ, ಏನೋ
ಜೀವನದಲ್ಲಿ.
ಇಲ್ಲಿ ನಾನ್ ಸರಿಯಾಗಿ
ಮಾಡ್ತಿದ್ವಿ.
ಆಪಿ ಆಪಿ.
ಇನ್ನೊಂದ್
ಏ ಅಲ್ಲ, happy year end.
Year end ಮಾಡ್ತೀರಿ 2020.
ಅದು ವಿಡಿಯೋ ಹಾಕು ಮಂಗ ನೀನು.
ವೈಲಾಗ್ ತಿಂತಿದ್ದೀರಾ ಅಂತೆ.
ಪೂರಿ ಖಾರ ಇದೆ ನಮ್ಮ ಹತ್ರ.
Year end party ಗುಡ್ಡದಲ್ಲಿ. ಕರೆಕ್ಟಾಗಿ ಎಕ್ಸ್ಪ್ಲೋರ್ ಮಾಡ್ತಿರಾಳೆ.
ಇದನ್ ಮಾಡಿ ಇದನ್ನ.
ನಾನು ನಮ್ಮೂರ್ ಗುಡ್ಡವ ನಿಜ.
ಕಾಫಿ ಹೆಂಗಿದೆ?
ಕಾಫಿ ಇಲ್ಲ, ಬಿಸ್ಕೆಟ್ ತಿನ್ನೋದ್ರಲ್ಲಿ.
ಬಿಸ್ಕೆಟ್ ತಿಂದು ಕಾಫಿ ಕುಡಿದ್ರೆ
ಅದ್ರ ಟೇಸ್ಟ್ ಇರಲ್ಲ.
ಕಾಫಿದೇನು ಟೇಸ್ಟ್ ಇರಲ್ಲ.
ಕಾಫಿ ಒಂಚೂರು ಚೆನ್ನಾಗಿ ಬಿಸ್ಕೆಟ್
ನೋವು ಕಡಿಮೆ ಆಯ್ತು ಅಂತ ಬಂದೆ, ಇಲ್ಲಿ ನೋಡಿದ್ರೆ ಜಾಸ್ತಿ.
ಕುಡಿಬೇಡ, ಚಲ್ ಕುಡಿಬೇಡ, ಚಲ್.
ತಿಂದಿರೋದಕ್ಕೆ.
ಚೆಲ್ಲಲ್ಲ.
ಅದ್ರ ಮೇಲೆ ಗಮನ ಬಿಡು.
ಇಲ್ಲೇನು ಸಿಗಲ್ಲ.
ಹೆಂಗ್ ಬಿಡೋದು ನೋವಾಗದ್ನ?
ಬೆಂಕಿ ಒಂದ್ ಹಾಕಬೇಕಾಯ್ತು.
ನೀವ್ ಹೆಂಗೆ ಅಂತ ಹೇಳ್ರಿ ನನ್ಗೆ.
ಚೆನ್ನಾಗಿರೋದು. ನಂಗೆ ಪುರಿ ಖಾರ ಬೇಕು. ಫೋನ್ ಮಿಕ್ಸ್ ಮಾಡಿಲ್ಲ, ಹಂಗಂಗೆ ತಗೊಳ್ಳಿ.
ಅದ್ರೊಳಗಡೆ ಸ್ವಲ್ಪ ಮಿಕ್ಸ್ ಮಾಡ್ಬಿಡು.
ನಮ್ಮ ಯಜಮಾನ್ರು ಉಳ್ಸಿರ್ಬೇಕಕ್ಕ.
ಹಾಕ್ಲಾ?
ಹಿಂಗ್ ಮೇಲ್ಗಡೆ ಮಿಕ್ಸ್ ಮಾಡ್ಬಿಡು, ಸರಿಯಾಗುತ್ತೆ.
ಇಲ್ಲ, ಅವಳು. ಅಲ್ಲ, ದೂರ ಆಗುತ್ತೆ ಇಲ್ಲಿ ಎಲ್ರಿಗೂ ತಗೊಳಕ್ಕೆ. ಅಲ್ಲಿಗಿಡು.
ಅವ್ರವ್ರ ಪ್ಯಾಂಟ್ ಮೇಕ.
ಅದಕ್ಕೆ ಮತ್ತೆ ಆಗಿನ ಕಾಲದಲ್ಲಿ ಯಾಕೆ ಲಂಗ ದವಣಿ ಅದು ಇದು ಹಾಕಂತಿದ್ರು, ಇಂಥವ್ ಹಾಕೊಂಡ್ ತಿನ್ನಕ್ಕೆ.
ನಾವು ಮುಚ್ಕೋಯ್ತಲ್ಲ ಹಂಗೆ ತಿಂತಿದ್ವಲ್ಲ.
ಇವಾಗ ಪ್ಯಾಂಟ್ಗಳಿಗೆ ಹಾಕೊಳ್ರಿ.
ತಿನ್ನಲ್ಲ.
ನೀವು ಎಂಜಾಯ್ ಮಾಡ್ಕೊಂಡ್ ತಿನ್ಬೇಕು ಚಿನ್ನಿ. ಏನಂತ ಹೆಂಗೆ ಏನ್ ಹಂಗಂತೀಯ?
ಬೈದಲ್ಲಿ
ಏನ್ ಭಯ?
ಓಡೋಕೆ.
ನಾನು ಓಡೋಗಲ್ಲಪ್ಪ, ನಾನು ಸ್ಟ್ಯಾಚು ತರ ಸುಮ್ ಕುತ್ಕೊಂತೀನಿ. ಎಷ್ಟೊತ್ತು ವಾಸನೆ ನೋಡ್ತೀನಿ, ನೋಡ್ಕೊಂಡು ಹೋಗು ಅಂತ.
ಓ, ವಾಸನೆ ಹಂಗೆ ಬಿಟ್ಟೋಗುತ್ತೆ.
ಯಾರಿಗ್ ಗೊತ್ತು, ಮನ್ಸು ಬದಲಾಯಿಸಿ ಹೋದ್ರು ಹೋಗ್ಬೋದು. ಥೂ,
ಬಂದ್ ನಿನ್ ಮೊಬೈಲ್ ಹೆಂಗ್ ಕಚ್ಕೊಂಡ್ ಹೋಗಲ್ತ ಹುಲಿ ಸಿಂಹ ಎಲ್ಲ.
ಇದಾವಂತ ಅದ್ರ ಚಿರತೆ ಒಂದ್ ಮೂರೇನೋ
ಅವತ್ ಕತ್ಲಾಗೋರ್ಗು ಇದ್ವಿ ಅಲ್ಲೇನೆ? ತಿನ್ನೋ ಮಾಡೋದು.
ಇದೆ ಅಂತ ನಿನಗೆ ಗೊತ್ತಾಗ್ತಿತ್ತು ನಮಗೆ.
ಕಟ್ ಮಾಡಿದಾಳ ಅವಳು ನಾನು ಆಡಿರೋ ಅವತಾರಗಳನ್ನ.
ಸ್ವಲ್ಪ ಬಟ್ ಎಲ್ಲರೂ ಕಟ್ ಮಾಡಿದ್ದೀನಲ್ಲ, ಅಷ್ಟು ನಿನ್ ಕಟ್ ಮಾಡಿಲ್ಲ.
ಉಂಡೆ ಇದು ಯಾವ ಬೆಳೆನೂ ಬಿಡಲ್ಲ.
ನಮ್ ಕಡೆ ಫೇಮಸ್ ಪುರಿ ಖಾರ. ಏನಿಲ್ಲ ಅಂದ್ರೂ ಪುರಿ ಖಾರ ಇದ್ದೇ ಇರುತ್ತಲ್ವಾ?
ಚಟ್ಪಟ್ ಅಂತ ಸಿಗೋದಿದೆ ಒಂದೇ. ಮ್ಯಾಗಿ ಮಾಡ್ಬೋದಿತ್ತು ಬೇಗ ಬಂದಿದ್ರೆ ಇಲ್ಲಿ. ಹಚ್ಬಿಟ್ಟು ಮ್ಯಾಗಿ ಮಾಡ್ಕೊಂತೀನಿ.
ಇನ್ನೊಂದ್ಸತಿ ಯಾವಾಗ ಬರ್ತೀರ ಪ್ಲಾನ್ ಮಾಡ್ಕೊಂಬರ್. ಇವತ್ತೇ ಮಾಡ್ಬೋದಾಯ್ತು.
ನೀವು ಅಳ್ಳಾಡಿಸ್ಕೊಂಡ್ ಬಂದ್ರಲ್ಲ 5:30ಗೆ.
ಇವ್ರು ಮಲ್ಕೊಂಡಿಲ್ಲ ಅಂದಿದ್ರೆ ಸರಿ ಹೋಗಿರೋದು.
ಒಬ್ಬವ್ರ ನಾ ಮಲ್ಕೊಂಡಿದ್ವಿ.
ಮಲ್ಕೊಂಡ್ರಲ್ಲ ಎಬ್ಬಿಸೋದು.
ಏನ್ ಮಾಡಲ್ಲ ಬಾ ಮಗ.
ಆಯ್ತಿಲ್ಲ ಅಂತು.
ಐತೇನೆ.
ಕೇಳು, ಒಂದು ಫೋನ್ ಮಾಡು ಒಂದ್ಸತಿ. ನಮ್ಮ ಏನ ತರಕಾರಿ ಏನೋ ಇದಾವೆ ಅಂದಲ್ಲ. ಈಗ ಪಪ್ಪನ ಹತ್ರ ಬಿಡಿಸ್ಕೊಂತ ಇದೀಯಾ? ಖಾರಕ್ಕೆ ಹೋಗ್ತೀಯಾ? ಆ ಖಾರಕ್ಕೆ ಹೋಗೋದಾದ್ರೆ ಬೆಳಗ್ಗೆ ತಗೊಂಡ್ ಬಾ, ಇಲ್ಲೇ ತಿನ್ಕೊಂಡು ಏನಾದ್ರು ಇನ್ನೊಂದ್ ಸ್ವಲ್ಪ ಹೊತ್ತು ಇದ್ ನಮ್ ಜೊತೆ ಬಾ ಇಲ್ಲಿಗೆ. ಮಾಡ್ಬಿಡ್ತೀವಿ ಬೇಗ, ನೀನ್ ಹೋಗುವಂತೆ. ಅಲ್ಲಿಂದ ಬೆಳಗ್ಗೆ ಎದ್ದು ಹೋಗುವಂತ ಬಾ ನೀನು.
ಹಾಗೆ ಗುಡ್ಡದಿಂದ ಸೀದಾ ನಮ್ಮ ಮನೆ ಹತ್ರನೇ ಬಂದ್ವಿ. ಅಲ್ಲಿ ಟೈಮ್ ಆಗಿತ್ತು, ಅದಕ್ಕೆ ಹೇಳ್ತಾ ಇದ್ದೆ ಊಟ ಎಲ್ಲ ಮುಗಿಸ್ಕೊಂಡೆ ಹೋಗ್ಬಿಡಿ, ಆಮೇಲೆ ಹಂಗೆ ಹೋಗ್ಬೇಡಿ ಅಂತ. ಅವರು ಆಯ್ತು ಸರಿ ಅಂತ ಉಳ್ಕೊಂಡ್ರು. ಎಲ್ಲರೂ ಒಂದ್ ಕಡೆ ಸೇರಿದಾಗ ಏನ್ ಮಾಡೋದು ಏನ್ ಮಾಡೋದು ಅನ್ನೋದ್ರಲ್ಲೇ ಅರ್ಧ ಟೈಮ್ ಹೋಗ್ಬಿಡುತ್ತೆ. ಅದಕ್ಕೆ ಟೈಮು ಆಗೋಗ್ಬಿಟ್ಟಿತ್ತು. ನಾವು ಕುತ್ಕೊಂಡು ಮಾತಾಡಿ ಅಡ್ಗೆನೆಲ್ಲ ಶುರು ಮಾಡೋ ಅಷ್ಟೊತ್ತಿಗೆಲ್ಲ ಟೈಮ್ ಆಗಿತ್ತು. ಸೊ ಅದಕ್ಕೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಿದ್ವಿ. ಸಿಂಪಲ್ಲಾಗಿ ಚಪಾತಿ ಎಲ್ಲ ಏನೂ ಬೇಡ ಅಂತ ಅಂದರು. ಹಾಗಾಗಿ ರೈಸು ಮತ್ತು ಮೊಸರನ್ನ ಮಾಡೋಣ ಅಂತ ಅಂದ್ಕೊಂಡು ಬೆಳ್ಳುಳ್ಳಿ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ನಾವಿಂಗೆ ಒಟ್ಟಿಗೆ ಸೇರಿದಾಗಂತೂ ಅವ್ರು ಮಾಡಬೇಕು ಇವ್ರು ಮಾಡಬೇಕು ತಿಂಡಿನ ಅನ್ನೋದು ತಲೆ ಬಿಸಿನೇ ಇರಲ್ಲ. ನನಗಂತೂ ಹೇಳ್ಬೇಕು ಅಂದರೆ ಇವರೆಲ್ಲ ಬಂದಾಗ ರೆಸ್ಟ್ ಅಂತಲೇ ಹೇಳ್ಬೋದು. ಅವರವರೇ ಮಾಡ್ಕೊಂಬಿಡ್ತಾರೆ ತಿಂಡಿ ಅಡುಗೆ ಯಾವುದೇ ಆದರೂ ಅಷ್ಟೇ, ಕ್ಲೀನಿಂಗ್ ಆಗ್ಬೋದು ಎಲ್ಲದನ್ನು ನೀಟಾಗಿ ಮಾಡಿ ಎಲ್ಲ ಸೆಟ್ ಮಾಡಿನೇ ಹೋಗೋದು.
ಹಾಗಾಗಿ ತುಂಬ ಚೆನ್ನಾಗಿರುತ್ತೆ, ತಲೆ ಬಿಸಿ ಏನಿರಲ್ಲ, ಆರಾಮಾಗಿ ಇರ್ಬೋದು. ಅದಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ನನ್ನ ಮಗ ಅಂತೂ ನನ್ನ ಫ್ರೆಂಡ್ ಮಗ ಬೇರೆ ಬಂದಿದ್ದ, ಅವನಂತೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ತುಂಬ ಖುಷಿಯಾಗಿ ಹೋಗ್ಬಿಟ್ಟಿತ್ತು ಅವನಿಗೆ. ಸ್ವಲ್ಪ ಹೊತ್ತು ನನ್ನ ಫ್ರೆಂಡ್ ಮಗ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ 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 ಇಬ್ಬರು ಫ್ರೆಂಡ್ಸ್ ಆಗೋಗ್ಬಿಟ್ರು. ತುಂಬ ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ರು. ನಮ್ಮ ಯದು ಅಂತೂ ಫುಲ್ಲು ಎಂಜಾಯ್ ಮಾಡ್ತಿದ್ದ.
ಮಾಡ್ದೆ ಯಾರ್ಯಾರು ಜಾಯ್ನ್ ಆಗ್ತಾರೆ ಅಂತ.
ಇಡ್ರಿ ಫೋನ್ಗಳನ್ನೆಲ್ಲ ಮಾರಾಕತ್ತಿ.
ಏ ಇಲ್ಲ, ಲಾಸ್ಟಿಗೆ ಹಂಗೆ ಮಾಡೋಣ. ಎಲ್ಲರೂ ಒಂದು ಫೋನ್ಗಳನ್ನೆಲ್ಲ ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಒಬ್ರು ವಿಡಿಯೋದಲ್ಲಿ.
ಅವತ್ ನಮ್ಮನೇಲಿ ಮಾಡಿಸ್ತೆ, ಮಾಡಿರಲ್ಲ ನೀವು ಚೆನ್ನಾಗಿ. ಏ ಒಂದು ಬೆಳಕಿನ ಮಾಡ್ಬೇಕಲ್ಲ.
ಹಂಚಿಡು ಹಂಚಿಡು ತಡಿ, ಹಂಚಿಡು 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 ಹಂಚ್ಬೇಕು ಹಿಂಗೆ, ಹಂಚಿಡು
ಫಸ್ಟಿಂದ ಮಾಡು, ಫಸ್ಟಿಂದ.
ಏ ಮಧ್ಯದಲ್ಲಿ ಮಾತಾಡಿದ್ರೆ
ಹಂಚಿಡು ಅದು ಹಿಂಗೆ ಹಂಗ ಹಂಚಿಡ್ರಿ ಹಂಚಿಡ್ರಿ ಹಿಂಗೆ ಹಂಗಲ್ಲ ಕಣವ, ಹಂಗೇನಾ? ಇವಾಗ ಬೆಂದೈತಾ? ಬೆಂದಿಲ್ಲ. ಬೆಂದಿತಾ? ಅಯ್ಯೋ ಬೆಂದಿಲ್ವಲ್ಲಪ್ಪ, ತಡೆ, ಇನ್ನು ಬೆಂದಿಲ್ಲ. ಬೆಂದಿತಾ? ಅಯ್ಯೋ ಬೆಂದಿಲ್ಲ. ಬೆಂದಿತಾ? ಬೆಂದಿಲ್ಲ.
ಏ ಆಮೇಲೆ ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ,
ಎಣ್ಣೆ ಎಣ್ಣೆ ಹಾಕೋಣ ಒಂಚೂರ. ಎಣ್ಣೆ ಹಾಕೋಣ, ಎಣ್ಣೆ ಇಲ್ಲಿಗೆ ಎಣ್ಣೆ ಹಾಕೋಣ.
ಜೋರಾಗಿ ಇಟ್ಕೊಂಡು ಎತ್ತು ಹೇಳ್ತೀನಿ ಕೈಯ.
ಇವನು ಇಲ್ಲಿ ಎಣ್ಣೆ ಬೆಂದಿತ್ತಂತ, ಬೆಂದಿತ್ತ ಬೆಂದಿತ್ತ.
ಏ ಅದ್ 90s ಕಿಡ್ಸ್ದು ಗೇಮ್.
ಓ ಬೆಂದೈತೆ ಬೆಂದೈತೆ, ತಿನ್ನು ತಿನ್ನು ತಿನ್ನು, ಬೆಂದೈತೆ. ಓ ಬೆಂದೈತೆ, ತಿನ್ನು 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 ತಿನ್ಬಿಟ್ಟೆ ತಿನ್ಬಿಟ್ಟೆ.
ಇವೆಲ್ಲ ಗೊತ್ತೇ ಇಲ್ಲ ಅವ್ರಿಗೆಲ್ಲ, ನಮ್ಗೆ ಗೊತ್ತಿರೋದು.
ದೋಸೆ ಚೆನ್ನಾಯ್ತಾ?
ದೋಸೆ ತಿನ್ನಾಯ್ತಾ? ದೋಸೆ ತಿನ್ನಾಯ್ತಾ? ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ದೋಸೆ ಚೆನ್ನಾಗಿಲ್ಲ.
ನಮ್ಗೆ
ಇದು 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 ಮೂಟೆ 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 ಮೂಟೆ.
ನನ್ಗೆ ಈಗ ನಾವೆಲ್ಲ ಫ್ರೆಂಡ್ಸ್ ಗ್ರೂಪ್ ಇದೆ ಅಂದ್ರೆ ಮುಂದೆ ನೆಕ್ಸ್ಟ್ ಜನರೇಷನ್ ಅವ್ರಿಗೆ ಅವಾಗ ಅವಾಗ ವೆಕೇಶನ್ಸ್ ಅಲ್ಲಿ
ಇದೆಂತ ಮೂಟೆ? ತಡಿ ತಡಿ. ಇದು ಇನ್ನುವೆ.
ಅದು ಇಡು, ಎರಡು ಕೈ ಇಡು, ಎರಡು ಕೈ ಇಡು.
ಇದೆಂತ ಮೂಟೆ?
ಓಲ್ಡ್ ಡೇಸ್ ರೀಕ್ರಿಯೇಟ್ ಮಾಡುತ್ತೆ.
ಇದೆಂತ ಮೂಟೆ?
ಅವಾಗ ಅವ್ರಿಗೂ ಗೊತ್ತಾಗುತ್ತೆ
ಎಂತ ಬೆಲ್ಲದ ಮೂಟೆ.
ಬೆಲ್ಲದ ಮೂಟೆ,
ಇದೆಂತ ಮೂಟೆ?
ಕಡಲೆ ಮೂಟೆ,
ಇದೆಂತ ಮೂಟೆ?
ಸಕ್ಕರೆ ಮೂಟೆ.
ಇದೆಂತ ಮೂಟೆ? ಇವಾಗ ಏನ್ ಮಾಡೋದು? ಡಬ್ಬ.
ತೆಗ್ದೇ ಬಿಟ್ಟೆ.
ಅಪ್ಡೇಟ್ ಆದ್ರು ಅಕ್ಕಿ ಮುಟ್ಟೆಯಿಂದ.
ನೀನೇನ್ ಹೊಡೆದ್ಬಿಟ್ಟ ಈಗ? ಸರಿ, ಆಮೇಲೆ ಇನ್ನೆಂತ ಆಟ ಆಡೋದು? ಇದೆಂತ ಆಟ? ಆಮೇಲೆ ಮತ್ತಿನ್ನಂತ ಆಟ?
ಫ್ರೆಂಡು
ನೀನ್
ಇವರಿಗೆ ದೊಡ್ಡರಾದ್ಮೇಲೆ ತೋರಿಸ್ಬೋದಲ್ವಾ?
ಏ ನೀವಿಬ್ರು ಹಿಂಗಿದ್ರು ಅಂತ ತೋರ್ಸ್ಬೋದು.
ಹಲೋ,
ಫೋಟೋ ತೆಗ್ಸಿಟ್ಕೊಬೇಕು, ಮೊಬೈಲ್ ಏನಾಗ್ತಾರೋ ಗೊತ್ತಿಲ್ಲ.
ಅಂದ್ರೆ ಅವರು ಫ್ರೀಕ್ವೆಂಟ್ ಆಗಿ ಅವಳು ಅಲ್ಲ, ಅವಳು ಆಲ್ಬಮ್ ಮಾಡ್ತಿದಾರೆ.
ನಾನು ಕಾಣ್ತೀನಿ, ಎಲ್ಲ ಮಾಡ್ಕೊಂತೀನಿ ನಾನು.
ಏನೇನ್ ಆಲ್ಬಮ್ ಮಾಡ್ತಿದಾರೆ ಗೊತ್ತಾ? ಚೆನ್ನಾಗಿದೆ ಅದು. ಪಿಕ್ ಒಂದೊಂದು ಎಪಿಕ್ ಪಿಕ್ ಇರುತ್ತಲ್ಲ, ಅದ್ರ ಆಲ್ಬಮ್ ಮಾಡ್ತಿರೋದು. ಕೈ ಮುರ್ಕೊಂಡಿರೋದು ನಾವೆಲ್ಲ ಸೈನ್ ಸಿಗ್ನೇಚರ್ ಒಂದು ಆಲ್ಬಮ್ ಫೋಟೋ. ನೀನಿದ್ಯಾ ಅಲ್ವಾ?
ಮಾಡಿಸ್ಬೋದು.
ನೋಡಿದ್ಯಾ? ಅದು ಟ್ರಿಪ್ ಕೈ ಮುರ್ಕೊಂಡ್ ಬಂದಿದ್ವಲ್ಲ, ಅದ್ರದಕ್ಕೆ ಸಿಗ್ನೇಚರ್ ಮಾಡಿದ್ವಿ, ಅದನ್ನ ಫೋಟೋ ತೆಗೆದು ಆಲ್ಬಮ್ ಮಾಡ್ತೀವಿ.
ಏಯ್ ಹಂಗ್ ಮಾಡ್ಬಾರ್ದು.
ನೀನು ಮಾಡಿದ್ಯಾ?
ಅವ್ರ ಮನೇಲಿ
ಎಲ್ಲಿ ಅದಲ್ಲ, ನಾನು ಇದು ಅನ್ಕೊಂಡೆ.
ಯಾವ್ದನ್ನ ಕೈ ಮುರ್ದಿದ್ದ?
ಕೈ ಮುರಿದಿದ್ನ ಸೈನ್ ಮಾಡಿದಲ್ಲ, ಕಟ್ ಮಾಡ್ಬೇಕಾದ್ರೆ.
ಸೈನ್ ಮಾಡ್ಬಿಟ್ಟು ಅದನ್ನ ಫೋಟೋ ಮಾಡಿದ್ದು.
ಅದೆಲ್ಲ ಐತೆ, ಮನೇಲಿ ಐತೆ.
ಹಾಗೆ ನಮ್ಮ ಮಕ್ಳುಗಳಿಗೆಲ್ಲ ಅದನ್ನೇ 19 ಕಿಡ್ಸ್ ಗೇಮ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ವಿ. ನಾವೆಲ್ಲ ಆಟ ಆಡ್ತಿದ್ದೆಲ್ಲ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಅವರಿಗೂ ಹೇಳ್ಕೊಡ್ತಾ ಇದ್ವಿ. ಅವರಿಗೆಲ್ಲ ಈ ಆಟಗಳೆಲ್ಲ ಮರ್ತೇ ಹೋಗ್ಬಿಟ್ಟಿದ್ದಾವೆ. ಹಾಗೆ ತಿಂಡಿಯನ್ನೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಕೂತಿದ್ವಿ.
ಚಂದು, ಇನ್ನೊಂದ್ಸತಿ ಬೈಯು ಬಿಡು.
ಹಾಗೆ ಕೊನೆಯಲ್ಲಿ ಅವರಿಬ್ರು ಕಾಟ ತಡಿಯೋಕ್ಕಾಗ್ದಲೇ ಎದುರಿಸ್ತಾ ಇದ್ಲು ನನ್ನ ಫ್ರೆಂಡ್ಸು. ಅವ್ರು ಎಲ್ಲಿ ಕೇಳ್ತಾರೆ ಮಾತು, ರಿಟರ್ನ್ ಅವರಿಗೆ ಅವಳಿಗೆ ಅವಾಜ್ ಆಗ್ತಾ ಇದ್ರು ಇಬ್ರು. ಅದರಲ್ಲೂ ಈಗಿನ ಮಕ್ಳುಗಳಂತೂ ಮಾತೇ ಕೇಳಲ್ಲ, ಹಂಗಾಗೋಗ್ಬಿಟ್ಟಿದ್ದಾವೆ. ಹಾಗೆ ನಾವು ಎಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಊಟ ಮಾಡೋಣ, ಟೈಮ್ ಆಯಿತು ಅಂತ ಎಲ್ಲ ಕರಿತಾ ಇದ್ದೆ. ಬರ್ತಾನೆ ಇರಲಿಲ್ಲ ಊಟ ಮಾಡೋದಕ್ಕೆ, ಬರೀ ಮಾತು ಮಾತು ಮಾತು. ಸುಮಾರು ಮಧ್ಯಾಹ್ನದಿಂದ ಮಾತುಗಳನ್ನು ಶುರು ಮಾಡಿರೋದು, ನಮ್ದಿನ್ನೂ ಮಾತೇ ಮುಗ್ದಿರ್ಲಿಲ್ಲ. ಅದಕ್ಕೆ ಹೇಳ್ತಾ ಇದ್ದು, ಹಿಂಗೆ ಎಲ್ಲರೂ ಒಟ್ಟೊಟ್ಟಿಗೆ ಎಲ್ಲಾದರೂ ಸೇರಬೇಕು, ಅವಾಗ್ಲೇ ಚೆನ್ನಾಗಿರುತ್ತೆ ಅಂತ ಎಲ್ಲ ಮಾತಾಡ್ಕೊಳ್ತಾ ಇದ್ವಿ.
ಅವಾಗಿಂದ ಸ್ಟಾರ್ಟ್ ಮಾಡಿರೋದು ನಿನಗೆ.
ಇಲ್ಲ, ಅವನ್ ಚಿಕ್ಕವನಿದ್ದಾಗಿಂದ.
ಏನು?
ಅವನೇ ಮದುವೆ ನೀನು ಆಗಲ್ಲ.
ನೋಡ ಹೆಂಗಂತ.
ನಮ್ಮನೆ ಹತ್ರ ಎಲ್ಲರೂ ಬಂದರೆ ಒಳಗಡೆ ಅಂತೂ ಯಾರೂ ಊಟ ಮಾಡೋದಿಲ್ಲ, ಎಲ್ಲ ಆಚೆ ಕಡೆನೇ ಊಟ ಮಾಡೋದಕ್ಕೆ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅಕ್ಕಪಕ್ಕ ಯಾವುದೂ ಮನೆ ಇಲ್ಲ, ಸುತ್ತ ನೇಚರು, ಹಾಗೆ ತಂಪಾದ ಗಾಳಿ ಬೇರೆ ಗುಡ್ಡದಿಂದ ಬೀಸ್ತಾ ಇರುತ್ತೆ.
ಬಾರಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ.
ಹಾಗಾಗಿ ಎಲ್ಲರೂ ಆಚೆ ಕಡೆನೇ ಕುತ್ಕೊಂಡು ಊಟ ಮಾಡೋದಕ್ಕೆ ಇಷ್ಟಪಡ್ತಾರೆ.
ಮೆಮೊರೀಸ್ಗೆ
ಹಾಗೆ ಇಯರ್ ಎಂಡ್ ಆಗ್ತಾ ಬಂತು, ಅದನ್ನೇ ಹೇಳ್ತಾ ಇದ್ವಿ, ಹ್ಯಾಪಿ ಇಯರ್ ಎಂಡಿಂಗ್ ಅಂತ.
ಹ್ಯಾಪಿ ಎಂಡಿಂಗ್.
ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಮತ್ತೆ ನಮ್ಮ ಫ್ರೆಂಡ್ ಮನೆಗೆ ಬಂದ್ವಿ. ಅಲ್ಲೂ ಅಷ್ಟೇ ನಮ್ಮ ಮಾತು ಮುಗಿಲೇ ಇಲ್ಲ, ಮಾತು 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 ಅಂತಾನೆ 1 ಗಂಟೆ ಆಗೋಯ್ತು. ನಮ್ಮ ಯದುನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ. ಸೊ ಇಲ್ಲಿಗೆ ಈ ವರ್ಷದ ವಿಡಿಯೋ ಕೊನೆ ವಿಡಿಯೋ ಅಂತಲೇ ಹೇಳ್ಬೋದು. ನನಗೆ ಈ ವರ್ಷ ತುಂಬ ಮೆಮೊರೇಬಲ್ ಮೂಮೆಂಟ್ಸ್ಗಳು ಸಿಕ್ಕಿದ್ದಾವೆ, ಹಾಗೆ ಮೆಮೊರೇಬಲ್ ಡೇಸು ಇದ್ದಾವೆ ಅಂತಲೇ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye friend.